ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ನನ್ನ ತರಕಾರಿ ಕೃಷಿಯಾಗಿರುವಂತಹ ಬದನೆ ಸಾಲನ್ನೆಲ್ಲ ತೋರಿಸ್ತೇನೆ. ಯಾವ ರೀತಿ ನಾನು ಬದನೆ ಕೃಷಿಯನ್ನು ಮಾಡ್ತಾ ಇದ್ದೇನೆ, ಬದನೆ ಗಿಡವನ್ನು ಯಾವ ರೀತಿ ನೆಟ್ಟಿದ್ದೇನೆ, ಹಾಗೆ ಇನ್ನು ಮಳೆಗಾಲದಲ್ಲಿ ಈ ಬದನೆ ಕೃಷಿಯನ್ನು ಯಾವ ರೀತಿ ನೋಡ್ಕೊಳ್ಬೇಕು, ಅದಕ್ಕೆ ಬರುವಂತಹ ರೋಗಗಳೇನು, ಅದನ್ನು ಯಾವ ರೀತಿ ಪರಿಹಾರವನ್ನು ಮಾಡಿಕೊಳ್ಬೇಕು, ಇದನ್ನೆಲ್ಲ ನಿಮಗೆ ನಾನು ತಿಳಿಸ್ತೇನೆ. ಹಾಗೆಯೇ ನಾನು ಬೆಳೆಸಿರುವಂತಹ ಈ ಬದನೆಯು ಮಟ್ಟುಗುಳ್ಳ ಬದನೆಯಾಗಿರುವಂಥದ್ದು. ಗುಳ್ಳ ಬದನೆ ಅಂತ ನಾವು ಹೇಳ್ತೇವೆ, ಮಂಗಳೂರು ಬದನೆ ಅಂತ ಹೇಳುವಂಥ ಬದನೆಯಾಗಿದೆ. ನಾನಿಲ್ಲಿ 2 ಸಾಲನ್ನಾಗಿ ಮಾಡಿರುವಂತಹ ಬದನೆ ಸಾಲು ಇದೆ ನೋಡಿ. ಇದೆಲ್ಲ ಕೂಡ ಬದನೆ ಗಿಡಗಳು ನೋಡಿ, ಇಷ್ಟೊಂದು ಬದನೆ ಗಿಡಗಳಿದೆ. ಇವಾಗ ಈ ಬದನೆ ಗಿಡಗಳೆಲ್ಲ ಸ್ವಲ್ಪ ದೊಡ್ಡದಾಗಿದೆ. ನಾನು 2 ತಿಂಗಳ ಮೊದಲು ಈ ಬದನೆ ಗಿಡವನ್ನು ನೆಟ್ಟಿರ್ತೇನೆ. ಇವಾಗ ನೀವು ನಡ್ತಾ ಇದ್ದೀರಿ ಅಂತಾದರೆ ಇನ್ನು ನೀವು ಈ ತಿಂಗಳಲ್ಲಿ ಅಥವಾ ಇನ್ನು ಮುಂಬರುವಂತಹ ಒಂದು ತಿಂಗಳಲ್ಲಿ ಕೂಡ ಈ ಬದನೆ ಗಿಡವನ್ನು ನೆಡ್ಬೋದು. ವರ್ಷ ಪೂರ್ತಿ ಬದನೆಕಾಯಿಯನ್ನು ಕೊಡ್ತದೆ. ಆದರೆ ತುಂಬಾ ಮಳೆ ಇರುವಂಥ ಸಂದರ್ಭದಲ್ಲಿ ಈ ಬದನೆಕಾಯಿ ಹೂ ಬಿಟ್ಟರೂ ಕೂಡ ಕಾಯಿ ಬರೋದಿಲ್ಲ. ಅದಕ್ಕೋಸ್ಕರ ಮಳೆ ಸ್ವಲ್ಪ ಕಡಿಮೆ ಆದ ನಂತರ ಇನ್ನು ನೀವು ನಾಟಿ ಮಾಡ್ತಾ ಇದ್ದೀರಿ ಅಂತ ಆದರೆ ಇನ್ನು ಮಳೆ ಎಲ್ಲ ಕಡಿಮೆ ಆದ ಮೇಲೆ ನೀವು ಈ ಬದನೆ ಗಿಡವನ್ನು ನೆಡಬೇಕಾಗ್ತದೆ. ಇವಾಗ ನಾನು 2 ತಿಂಗಳು ಕಳೆಯಿತಿದ್ದಕ್ಕೆ 2 ತಿಂಗಳಿನ ಗಿಡ ಆಗಿದೆ. ಹಾಗೆ ಈವಾಗ ತಾನೇ ಚಿಕ್ಕ ಚಿಕ್ಕ ಕಾಯಿಗಳು ಬರ್ತಾ ಇದೆ, ಹೂಗಳು ಬರ್ತಾ ಇದೆ, ಹಾಗೆ ಕಾಯಿಗಳು ಕೂಡ ಬರ್ತಾ ಇದೆ. ಇನ್ನು ತುಂಬ ಮಳೆ ಇರುವಂಥ ಸಂದರ್ಭದಲ್ಲಿ ಈ ಬದನೆ ಗಿಡಗಳಿಗೆ ಏನಾಗ್ತದೆ ಅಂದರೆ ತುಂಬಾ ರೋಗ ಸಮಸ್ಯೆಗಳೆಲ್ಲ ಬರ್ತದೆ. ಅಂದರೆ ಹುಳ ಬರುವಂಥದ್ದಿರ್ಬೋದು, ಕಾಯಿಗಳು ಹೂವು ಎಲ್ಲ ಉದುರಿ ಹೋಗುವಂಥದ್ದು ಸಮಸ್ಯೆಗಳು ಕೂಡ ಬರ್ತದೆ. ಆವಾಗ ನಾನೇನು ಮಾಡ್ತೇನೆ ಅಂದರೆ ಬೂದಿಯನ್ನು ಸ್ವಲ್ಪ ಈ ಎಲೆಗಳಿಗೆಲ್ಲ ಹಾಕುವಂಥದ್ದು, ಬೂದಿಯನ್ನು ಬುಡಗಳಿಗೂ ಸಹ ಕೂಡ ಸ್ವಲ್ಪ ಬೂದಿಯನ್ನು ಕೊಡ್ತೇನೆ. ಒಲೆ ಬೂದಿ ಬರ್ತದಲ್ಲ, ಕಟ್ಟಿಗೆಯಿಂದ ಉರಿದು ಬಂದಂತಹ ಬೂದಿಯನ್ನು ಹಾಕುವಂಥದ್ದು. ಹಾಗೆಯೇ ಮಜ್ಜಿಗೆ ನೀರನ್ನು ತುಂಬಾ ತೆಳು ಮಾಡಿಕೊಂಡು ಅದನ್ನು ವಾರಕ್ಕೆ ಒಮ್ಮೆ ರೀತಿಯಲ್ಲಿ ಅಥವಾ 15 ದಿವಸಕ್ಕೆ ಒಮ್ಮೆ ಇದಕ್ಕೆ ಹಾಕ್ತಾ ಬರ್ತೇನೆ. ಇವಾಗ ಇದರಲ್ಲಿ ಹೂವು ಬರ್ತಾ ಇದೆ, ಹಾಗೆ ಇನ್ನು ಚಿಕ್ಕ ಚಿಕ್ಕ ಕಾಯಿಗಳನ್ನು ಕೂಡ ಕಾಣ್ಬೋದು. ಇದಕ್ಕೆ ಕೆಲವೊಂದು ಸಮಸ್ಯೆಗಳೆಲ್ಲ ಬರ್ತದೆ, ನಾನು ನಿಮಗೆ ತೋರಿಸ್ತೇನೆ ಇವಾಗ. ಇದು ನೋಡಿ, ನಾನು ಮಾಡಿರುವಂತಹ ಬದನೆ ಸಾಲು. ನೀವು ನಿಮಗೆ ಮನೆ ಹಿತ್ತಿಲಲ್ಲಿ ಜಾಗ ಇದೆ ಅಂತಾದರೆ ಬದನೆ ಗಿಡವನ್ನು ನೀವು ನೆಲದಲ್ಲಿ ಹಾಕ್ಕೊಳ್ಬೋದು. ಆದರೆ ಒಂದು ವೇಳೆ ನಿಮಗೆ ಹಿತ್ತಲಲ್ಲಿ ಜಾಗ ಇಲ್ಲ ಅಂತಾದರೆ ಗೋಣಿ ಚೀಲಗಳಲ್ಲಿ ಕೂಡ ಬದನೆ ಗಿಡವನ್ನು ಮಾಡಿ ಬೆಳೆಸ್ಬೋದು. ನೋಡಿ, ಇಲ್ಲಿ ನಾನು ಮಾಡಿರುವಂಥದ್ದು ಗೋಣಿ ಚೀಲಗಳಲ್ಲಿ ಹಾಕಿ ಇಟ್ಟಿರುವಂತಹ ಬದನೆ ಗಿಡ. ಇದು ನಾನು ನೆಲದಲ್ಲಿ ಹಾಕಿರುವಂಥ ಬದನೆ ಗಿಡ ಆಗಿದೆ. ಇದರಲ್ಲಿ ಇವಾಗ ಹೂಗಳೆಲ್ಲ ಬರ್ತಾ ಇದೆ ನೋಡಿ, ಹೂಗಳೆಲ್ಲ ಬರ್ತಾ ಇದೆ. ಹಾಗೆ ನೋಡಿ ಚಿಕ್ಕ ಚಿಕ್ಕ ಕಾಯಿಗಳು ಕೂಡ ಆಗ್ತಾ ಇದೆ ನೋಡಿ, ಚಿಕ್ಕ ಚಿಕ್ಕ ಕಾಯಿಗಳು ಕೂಡ ಬರ್ತಾ ಇದೆ. ಆಮೇಲೆ ಇದಕ್ಕೆ ಒಂದು ಬರುವಂಥ ಒಂದು ಸಮಸ್ಯೆ ನೋಡಿ, ಈ ರೀತಿ ಹುಳುಗಳು ಬರುವಂಥದ್ದು ನೋಡಿ. ಈ ಎಲೆಯಲ್ಲಿ ಈ ರೀತಿಯಾಗಿದ್ದರೆ ಇದರ ಒಳಗೆ ಹುಳುಗಳೆಲ್ಲ ಇರ್ತದೆ. ಇದು ಹುಳುಗಳು ಮನೆಗಳನ್ನು ಕಟ್ಟುವಂಥದ್ದು. ಎಲೆಯನ್ನೆಲ್ಲ ಮಡ್ಚಿಕೊಂಡು ಅದರೊಳಗಿರ್ತದೆ ಹುಳಗಳು. ತುಂಬಾ ಹುಳಗಳಿರ್ತದೆ. ಕೆಲವೊಮ್ಮೆ ಅವುಗಳೆಲ್ಲ ದೊಡ್ಡಾಗಿರ್ತದೆ ನೋಡಿ. ಈ ಎಲೆಯನ್ನು ನಾನು ಬಿಡಿಸ್ತೇನೆ. ಈ ಎಲೆಯೊಳಗೆ ಅವುಗಳು ಮನೆಯನ್ನು ಕಟ್ಟಿರುವ ನೋಡಿ, ಅದರೊಳಗೆ ಹುಳ. ಈ ಹುಳವೇ ಏನು ಮಾಡ್ತದೆ ಅಂದರೆ ಸಂಪೂರ್ಣ ಗಿಡವನ್ನು ತಿಂತಾ ಬರ್ತದೆ. ಅದರ ಕಾಂಡವನ್ನು ಕೊರಿತಾ ಅದರ ಗಿಡವನ್ನೆಲ್ಲ ಹಾಳು ಮಾಡುವಂಥ ಒಂದು ಹುಳ ನೋಡಿ, ಇದರಲ್ಲಿರುವಂಥ ಹುಳ. ಇದನ್ನು ನಾವು ಕಂಡ ತಕ್ಷಣ ಈ ರೀತಿಯಾಗಿ ಮಾಡಬೇಕು. ಇಲ್ಲದಿದ್ದರೆ ಅದಕ್ಕೆ ಏನಾದರೂ ಒಂದು ಸ್ಪ್ರೇಯನ್ನು ಕೊಟ್ಟು ಕೂಡ ಅದನ್ನು ಸಾಯಿಸಬೇಕು. ಇಲ್ಲದಿದ್ದರೆ ಅದು ಗಿಡವನ್ನೆಲ್ಲ ಹಾಳು ಮಾಡ್ತದೆ. ಯಾವ ರೀತಿಯಾಗಿ ನೋಡಿ, ಇಲ್ಲೊಂದು ಗಿಡ ತೋರಿಸ್ತೇನೆ. ಇವಾಗ ಇಲ್ಲಿ ಹೋಗ್ತಾ ಇದೆ ನೋಡಿ, ಈ ರೀತಿಯಾಗಿ ಹೋಗುವಂಥದ್ದು. ಆಮೇಲೆ ಗಿಡಗಳನ್ನು ಕಾಯಿಗಳನ್ನೆಲ್ಲ ತಿಂತದೆ. ಅದಕ್ಕೋಸ್ಕರ ಅದನ್ನು ನೋಡಿದ ತಕ್ಷಣ, ಅದಕ್ಕೋಸ್ಕರ ನಾವು ಗಿಡವನ್ನು ನೋಡ್ತಾನೆ ಇರಬೇಕು ಪ್ರತಿ ದಿವಸ. ಗಿಡವನ್ನು ಯಾವಾಗಲೂ ಈ ರೀತಿಯಾಗೆಲ್ಲ ತೆಗೆದು ನೋಡ್ತಾ ಇರಬೇಕು. ಆವಾಗ ನಮಗೆ ಏನಾದರೂ ಹುಳಗಳೆಲ್ಲ ಇದ್ದರೆ ಗೊತ್ತಾಗ್ತದೆ ಆವಾಗ ತಕ್ಷಣ. ಈ ರೀತಿಯಾಗಿ ಹುಳಗಳ ಸಮಸ್ಯೆ ಇದ್ದರೆ ಅದೇನು ಮಾಡ್ತದೆ ಅಂದರೆ ಗಿಡಗಳನ್ನು ಈ ರೀತಿಯಾಗಿ ನೋಡಿ, ಇದು ಅಲ್ಲಿ ಹುಳಗಳು ಬಂದು ಇದು ತಿಂದು ಇದರೊಳಗೆ ಅದು ಬಂದು ಕೂತಿರುವಂಥದ್ದು ನೋಡಿ. ಇದರೊಳಗೆ ಹುಳಗಳು ಹೋಗಿರ್ತದೆ. ಈ ರೀತಿ ಅದು ಚಿಗುರನ್ನೇ ತುಂಡು ಮಾಡಿ ತಿಂತದೆ. ಅದಕ್ಕೋಸ್ಕರ ಈ ರೀತಿಯಾಗಿ ಬಾಡಿ ಹೋಗಿರುವಂಥದ್ದು ನೋಡಿ. ಇಷ್ಟು ಚಿಗುರು ಇಲ್ಲಿ ಬಾಡಿ ಹೋಗಿದೆ ಅಂತಂದರೆ ಇಲ್ಲಿ ಅದು ಕಟ್ ಮಾಡಿ ಹುಳಗಳು ಕೂತಿದ್ದು ತಿನ್ನುವಂಥದ್ದು. ಆ ತಕ್ಷಣ ನಾವು ಆ ರೀತಿದನ್ನು ಹುಡುಕಿ ನೋಡಿಕೊಂಡು ನಾವು ಅದನ್ನು ಕಟ್ ಮಾಡಿ ತೆಗಿಬೇಕಾಗ್ತದೆ. ಇಲ್ಲದಿದ್ದರೆ ಏನಾದರೂ ಒಂದು ಸ್ಪ್ರೇಯನ್ನು ಕೂಡ ಮಾಡ್ಬೋದು. ನೋಡಿ, ನಿಮಗಿಲ್ಲಿ ನಾನು ತೋರಿಸ್ತೇನೆ. ಇಲ್ಲಿ ನೋಡಿ, ಅದು ಅದರ ರೆಂಬೆಯಲ್ಲಿ ಈ ರೀತಿಯಾಗಿ ಹೊಟ್ಟೆಗಳಿದೆ ನೋಡಿ. ಈ ಹೊಟ್ಟೆಯಲ್ಲೆಲ್ಲ ಹುಳ ಇರ್ತದೆ. ನಾವು ಈ ರೀತಿಯಾಗಿ ಕಟ್ ಮಾಡಿದರೆ ನೋಡಿ, ಇದರೊಳಗೆ ಹುಳಗಳು ಕೂತು ಹುಳಗಳು ಗಿಡವನ್ನು ಹಾಳು ಮಾಡುವಂಥದ್ದು. ಇಲ್ಲಿ ಸಂಪೂರ್ಣವಾಗಿ ಹೋಗಿದೆ ನೋಡಿ.
ಅದನ್ನು ನಾವು ತೆಗೆದು ಬಿಸಾಡಿದರೆ ನಂತರ ಹೊಸ ಚಿಗುರು ಬರಲಿಕ್ಕೆ ಕೂಡ ಸಹಾಯ ಆಗ್ತದೆ. ಅಲ್ಲದೆ ಹುಳಗಳು ಕೂಡ ಹತೋಟಿಗೆ ಬರ್ತದೆ. ನೋಡಿ, ಇಲ್ಲೊಂದು ನಮಗೆ ಗಿಡ ತೂತಿರುವುದು ಕಾಣ್ತದೆ. ಆ ತೂತಿರುವ ಭಾಗವನ್ನು ಕಟ್ ಮಾಡಿದರೆ ಈ ರೀತಿ ಹುಳದ ವಾಸಸ್ಥಾನ ಅದಾಗಿರ್ತದೆ. ಈ ರೀತಿ ನಾವು ಕಟ್ ಮಾಡಿ ತೆಗಿಬೇಕು. ಹೇಗೂ ಅದು ಇದು ಚಿಗುರು ಎಲ್ಲ ಬಾಡಿ ಹೋಗ್ತದೆ. ಆಮೇಲೆ ಅದು ಜಾಸ್ತಿ ಕೆಳಗೆ ಗಿಡದ ಕೆಳಗೆ ತನಕ ಹುಳಗಳು ಇಳಿತಾ ಹೋಗ್ತದೆ. ಅದರಿಂದ ಮೊದಲೇ ನಾವು ಕಟ್ ಮಾಡಿ ಬಿಸಾಡಿದರೆ ಆವಾಗ ಸ್ವಲ್ಪ ಗಿಡ ರಕ್ಷಣೆಯಾಗಿ ಸಿಗ್ತದೆ. ನೋಡಿ, ಇಲ್ಲೊಂದು ಈ ರೀತಿಯಾಗಿ ಆಗಿದೆ. ಅದನ್ನು ನಾವೇನು ಮಾಡಬೇಕು ಅಂದರೆ ಇಲ್ಲಿಂದ ಕಟ್ ಮಾಡಿ ತೆಗೆಯುವ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿದರೆ ಆಮೇಲೆ ಹೊಸ ಚಿಗುರು ಕಾವಲಾಡ್ತದೆ. ನೋಡಿ, ಎಲ್ಲ ಚಿಕ್ಕ ಚಿಕ್ಕ ಬದನೆಕಾಯಿಗಳಾಗಿದೆ. ಇನ್ನು ಒಂದು ವಾರಗಳಲ್ಲಿ ನಮಗೆ ಬದನೆಕಾಯಿ ಕಟಾವಿಗೆ ಸಿಗ್ತದೆ, ಕೊಯ್ಲಿಕ್ಕೆ ಸಿಗ್ತದೆ. ಇಲ್ಲೇ ಒಂದು ಬದನೆ ಗಿಡ ಇದೆ ನೋಡಿ. ಇದು ಒಂದು ಹೊಸ ರೀತಿಯ ಒಂದು ಬದನೆ ನೋಡಿ, ಬಣ್ಣದ ಬದನೆ ಅಂತ ನಾವು ಹೇಳ್ತೇವೆ. ಇದು ಬಣ್ಣದ ಬದನೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ತೋರಿಸ್ತೇನೆ ನೋಡಿ. ನಾವಿಲ್ಲಿ ಇದಕ್ಕೆ ಬಣ್ಣದ ಬದನೆ ಅಂತ ಹೇಳ್ತೇವೆ. ಆ ಕಡೆಯಲ್ಲಿರುವಂಥದ್ದೆಲ್ಲ ಗುಳ್ಳ ಬದನೆಕಾಯಿಯನ್ನು ಮಾಡಿರುವಂಥದ್ದು. ಇದೊಂದು ತುಂಬ ಸುಂದರವಾದ ಬಣ್ಣದ ಬದನೆ. ರುಚಿಯಲ್ಲಿ ಏನೂ ತೊಂದರೆ ಇಲ್ಲ, ಅದರ ಹಾಗೆ ರುಚಿಯಾಗಿರ್ತದೆ. ನೋಡಿ, ಪ್ರತಿಯೊಂದು ಗೆಲ್ಲಲ್ಲಿ ಈ ರೀತಿಯಾಗಿ ಬಾಡಿ ಹೋಗಿರುವಂಥದ್ದು ಇರ್ತದೆ ನೋಡಿ. ಹೀಗೆ ಮಜ್ಜಿಗೆಯನ್ನು ಹಾಕ್ತಾ ಇದ್ದರೆ ಸ್ವಲ್ಪ ಹತೋಟಿಗೆ ಬರ್ತದೆ. ಹಾಗೆಯೇ ನೀವು ಸಗಣಿ ನೀರು, ದನದ ಮೂತ್ರ ಬರ್ತದಲ್ಲ, ಗೋಮೂತ್ರವನ್ನು ಹಾಕ್ತಾ ಇರಬೇಕು. ಹಾಗೆಯೇ ಹಟ್ಟಿ ಗೊಬ್ಬರವನ್ನು ಹಾಕ್ತಾ ಇದ್ದರೆ ಗಿಡ ಚೆನ್ನಾಗಿ ಬರ್ತದೆ. ನಾನು ಇದಕ್ಕೆ ಬೇರೆ ಯಾವುದೇ ಗೊಬ್ಬರವನ್ನು ಬಳಸಲಿಲ್ಲ, ಕೇವಲ ಹಟ್ಟಿ ಗೊಬ್ಬರವನ್ನು ಬಳಸಿದ್ದೇನೆ. ಹಟ್ಟಿ ಗೊಬ್ಬರವನ್ನು ಬಳಸೋದ್ರಿಂದ ನೋಡಿ ನನ್ನ ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ಇನ್ನೇನು ಒಂದು ವಾರಗಳಲ್ಲಿ ಕಾಯಿಗಳೆಲ್ಲ ಕೊಯ್ಲಿಕ್ಕೆ ಆರಂಭ ಆಗ್ತದೆ. ಹಾಗೆ ಕೆಲವೆಲ್ಲ ಈ ರೀತಿಯಾಗಿ ಬಂದಿರೋದು ಜಾಸ್ತಿ ನೋಡಿ, ಕೆಲವೆಲ್ಲ ಬರ್ತಾ ಇರ್ತದೆ. ನಾವು ಅದನ್ನು ನೋಡಿಕೊಂಡು ಗಿಡವನ್ನೆಲ್ಲ ಸರಿ ಮಾಡ್ಕೊಳ್ಬೇಕು. ನೋಡಿ, ಇದೆಲ್ಲ ಬರ್ತಾ ಇದೆ. ತುಂಬಾ ದೊಡ್ಡ ಸೈಜಲ್ಲಿ ಬದನೆಕಾಯಿಗಳು ಬರ್ತದೆ ನೋಡಿ. ಇದು ನಾನು ಬೆಳೆಸಿರುವಂಥ ಬದನೆ ಗಿಡಗಳು. ಹಾಗೆಯೇ ನೀವು ಟ್ಯಾರೆಸ್ ಗಾರ್ಡನ್ನಲ್ಲಿ ಮಾಡ್ತಾ ಇದ್ದರೆ, ಟ್ಯಾರೆಸಲ್ಲಿ ನೀವು ಬದನೆ ಸಾಲು ಮಾಡ್ತೇನೆ, ಬದನೆ ಗಿಡಗಳನ್ನು ಮಾಡ್ತೇನೆ ಅಂತಾದರೆ ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಗೋಣಿ ಚೀಲಗಳನ್ನು ಉಪಯೋಗಿಸ್ಕೊಂಡು, ಗೋಣಿ ಚೀಲ ಇರ್ಬೋದು, ಗ್ರೋ ಬ್ಯಾಗ್ಗಳು ಸಿಗ್ತದೆ ನಮಗೆ ಮಾರುಕಟ್ಟೆಯಲ್ಲಿ. ಈಗ ಗ್ರೋ ಬ್ಯಾಗ್ಗಳು ಸಿಗ್ತದೆ. ಇಲ್ಲದಿದ್ದರೆ ನಾವು ಅಕ್ಕಿ ತಂದಂತಹ ಗೋಣಿ ಚೀಲ ಇರ್ತದಲ್ಲ, ನೀವು ಮನೆಯಲ್ಲಿ ಅಕ್ಕಿ ತಂದಿರ್ಬೋದು, ಅಥವಾ ನಿಮ್ಮ ಪ್ಲಾಸ್ಟಿಕ್ ಕವರ್ ಈಗ ಅಮೆಝಾನಿನಿಂದ ಅಥವಾ ಯಾವುದಾದ್ರೂ ಒಂದು ನೀವು ಆರ್ಡ್ರ್ ಕೊಟ್ಟಿದ್ದರೆ ಅದರ ಚೀಲ ಕೂಡ ದಪ್ಪ ಇರ್ತದೆ, ಅದರಲ್ಲಿ ಕೂಡ ಮಣ್ಣು ಹಾಕಿ ನೀವು ಕೃಷಿ ಮಾಡ್ಕೊಳ್ಬೋದು. ಬದನೆ ಗಿಡ ನೋಡಿ, ಇದೆಲ್ಲ ಪುಟ್ಟ ಪುಟ್ಟ ಕಾಯಿಗಳಾಗಿದೆ. ಒಂದು ಬದನೆಕಾಯಿಯನ್ನು ಹಣ್ಣಾಗಲಿಕ್ಕೆ ಬಿಟ್ಟಿದ್ದೇವೆ, ಯಾಕಂದರೆ ಇದು ನಮಗೆ ಬೀಜಕ್ಕೆ ಆಗಿ ಮುಂದಿನ ಗಿಡಗಳನ್ನು ಮಾಡಲಿಕ್ಕೆ, ಮುಂದಿನ ಸಮಯದಲ್ಲಿ ಮುಂದಿನ ತಿಂಗಳಲ್ಲಿ ಅದನ್ನು ಗಿಡವನ್ನು ಮಾಡಿಕೊಳ್ಳಿಕ್ಕೆ ನಮಗೆ ಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಒಂದು ಹಣ್ಣಿಗಾಗಿ ಬೀಜಕ್ಕಾಗಿ ಹಣ್ಣನ್ನು ಮಾಡಿಟ್ಟಿದ್ದೇವೆ ಇಲ್ಲಿ. ಇದು ತುಂಬ ಸರಿಯಾಗಿ ಹಣ್ಣಾದ ನಂತರ ಕೊಯ್ದು ಬೀಜವನ್ನು ಶೇಖರಿಸಿ ಇಡಬೇಕು. ಇವಾಗ ಇದರಲ್ಲೆಲ್ಲ ಪುಟ್ಟ ಪುಟ್ಟ ಕಾಯಿಗಳು ಮಾತ್ರ ಇದೆ. ಇನ್ನೊಂದು ವಾರ ಹೋದಾಗ ನಮಗೆ ಚೆನ್ನಾಗಿ ಬದನೆಕಾಯಿಗಳು ಬರ್ತದೆ. ಇನ್ನು ಇದನ್ನು ಟ್ಯಾರೆಸಲ್ಲಿ ನೀವು ಮಾಡ್ತಾ ಇದ್ದೀರಿ ಅಂತಾದರೆ ಈ ರೀತಿಯಾಗಿ ಗೋಣಿ ಚೀಲಗಳಲ್ಲಿ ಮಣ್ಣನ್ನು ತುಂಬಿಸಿ ಆ ರೀತಿಯಾಗಿ ಬದನೆ ಗಿಡವನ್ನು ನಟ್ಕೊಳ್ಬೋದು. ಬದನೆ ಗಿಡ ಎಲ್ಲಿ ಸಿಗ್ತದೆ ಅಂತ ಬದನೆ ಬೀಜವನ್ನು ನೀವು ತಗೊಳ್ಳಿ. ಬದನೆ ಬೀಜವು ಸಾಧಾರಣ ಎಲ್ಲ ಮಾರುಕಟ್ಟೆಯಲ್ಲಿಯೇ ಸಿಗ್ತದೆ. ಹಾಗೆಯೇ ಆನ್ಲೈನ್ನಲ್ಲಿ ಕೂಡ ನಿಮಗೆ ಬದನೆ ಬೀಜಗಳು ಸಿಗ್ತದೆ. ಗುಳ್ಳ ಬದನೆ, ಮಟ್ಟು ಗುಳ್ಳ ಅಂತ ಹಾಕಿ, ಮಟ್ಟು ಗುಳ್ಳ ಬದನೆಕಾಯಿ ಅಂತ ಹಾಕಿದರೆ ನಿಮಗೆ ಬೀಜ ಬರ್ತದೆ. ಆ ಬೀಜವನ್ನು ಈ ಗೋಣಿ ಚೀಲಲ್ಲಿ ಎಲ್ಲ ಹಾಕಿಡಿ. ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಗಿಡಗಳು ಬರ್ತದಲ್ಲ, ಅದನ್ನೆಲ್ಲ ತೆಗೆದು ಒಂದು ಗಿಡದ ಒಂದು ಗೋಣಿ ಚೀಲದಲ್ಲಿ ಒಂದು ಗಿಡದಂತೆ ನಾವು ನಾಟಿ ಮಾಡಬೇಕು. ಒಂದು ಚೀಲದಲ್ಲಿ ಒಂದೇ ಗಿಡವನ್ನು ಬೆಳೆಸುವಂಥದ್ದು. ಇದನ್ನು ಎಲ್ಲನೂ ಕೂಡ ನಾನು ಗೋಣಿ ಚೀಲದಲ್ಲಿ ಮಾಡಿರುವಂಥದ್ದು. ಹಾಗೆ ಬದನೆಗೆ ಬರುವಂಥ ಮತ್ತೊಂದು ಸಮಸ್ಯೆ ಅಂದರೆ ನೋಡಿ, ಕಾಯಿ ಕೊರಕ. ಕಾಯಿ ಕೊರಕ ಬಂದು ಬದನೆಕಾಯಿಯನ್ನು ಒಟ್ಟೆ ಮಾಡಿ ಇದರೊಳಗೆ ಹುಳ ಇರ್ತದೆ ನೋಡಿ. ಬದನೆಗೆ ಬರುವಂಥ ಒಂದು ಸಾಮಾನ್ಯ ರೋಗ ಕಾಯಿ ಕೊರಕ. ಇದಕ್ಕೆ ನಾವು ಸಾಧಾರಣವಾಗಿ ಬೂದಿ ನೀರನ್ನು ಹಾಕಿದರೂ ಕೂಡ ಹತೋಟಿಗೆ ಬರ್ತದೆ. ಅದು ಇಲ್ಲದಿದ್ದರೆ ನೀವು ಬೆಳ್ಳುಳ್ಳಿ ಮತ್ತು ಕಹಿಬೇವಿನ ಎಣ್ಣೆ ಆ ರೀತಿಯಾಗಿ ಇದನ್ನು ಸ್ಪ್ರೇ ಮಾಡ್ಕೊಳ್ಬೋದು. ಕಹಿಬೇವಿನ ಎಣ್ಣೆ ಸಾಮಾನ್ಯವಾಗಿ ಸಹಾಯ ಆಗ್ತದೆ. ಆದರೆ ನಾನು ಈ ಸಲ ಯಾವುದೇ ರೀತಿಯ ಸ್ಪ್ರೇಯನ್ನು ಕೊಡಲಿಲ್ಲ ಇದಕ್ಕೆ. ಅದಕ್ಕೋಸ್ಕರ ನೋಡಿ, ಬದನೆಕಾಯಿಗಳಲ್ಲಿ ಕಾಯಿ ಕೊರಕ ಬಂದಿದೆ. ಇನ್ನು ಸ್ಪ್ರೇಯನ್ನು ಮಾಡ್ತಿದ್ರೆ ಕಾಯಿ ಇದಕ್ಕೆ ಇದರ ಎಣ್ಣೆ ಸಿಗ್ತದಲ್ಲ, ನೀಮ್ ಆಯಿಲ್, ಕಹಿಬೇವಿನ ಎಣ್ಣೆಯನ್ನು ಸಿಗ್ತದೆ ನಮಗೆ ಮಾರುಕಟ್ಟೆಯಲ್ಲಿ. ಅದನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಸ್ಪ್ರೇ ಮಾಡಿದರೆ ಆಯಿತು, ಬದನೆಕಾಯಿಗಳು ಚೆನ್ನಾಗಿ ಬರ್ತದೆ. ಹಾಗೆಯೇ ನಮ್ಮ ಬದನೆ ಗಿಡಗಳಲ್ಲಿ ನನ್ನಲ್ಲಿ ಇರುವಂತಹ ಇನ್ನೊಂದು ವೆರೈಟಿ ಅಂದರೆ ಇನ್ನೊಂದು ಸ್ವಲ್ಪ ದೊಡ್ಡ ಜಾತಿಯ ಬದನೆ ಅಂತ ಹೇಳ್ಬೋದು. ಅದನ್ನು ನಾನು ಗೋಣಿ ಚೀಲದಲ್ಲಿ ಮಾಡಿದ್ದೇನೆ ನೋಡಿ. ಇದು ನಮಗೆ ಗೊಜ್ಜಿ ಮಾಡಲಿಕ್ಕೆ, ಆ ರೀತಿಯಾಗಿ ಮಾಡಲಿಕ್ಕೆ ಇದು ಸಹಾಯ ಆಗ್ತದೆ. ಕೆಂಡದಲ್ಲಿ ಸುಟ್ಟ ಬದನೆಕಾಯಿ ಗೊಜ್ಜು ಮಾಡಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ. ಇದು ಇನ್ನೂ ಸಹ ಸ್ವಲ್ಪ ದೊಡ್ಡ ಬರ್ತದೆ. ಇವಾಗಲೇ ಇಷ್ಟು ದೊಡ್ಡ ಬಂದಿದೆ ನೋಡಿ, ಇನ್ನು ಚೆನ್ನಾಗಿ ದೊಡ್ಡದಾಗಿ ಬರ್ತದೆ. ಇದು ಮತ್ತೊಂದು ರೀತಿಯ ಬದನೆ, ಮತ್ತೊಂದು ವೆರೈಟಿ ಬದನೆ.
ಇವಾಗ ಕೂಡ ಇದು ಪುಟ್ಟದಾಗಿದೆ. ಇನ್ನು ಬದನೆ ಕಾಯಿ ಬರ್ತಾ ಇದೆ ನೋಡಿ, ಚಿಕ್ಕ ಚಿಕ್ಕ ಬದನೆಗಳೆಲ್ಲ ಆಗಿದೆ. ಇನ್ನೊಂದು ವಾರಗಳಲ್ಲಿ ನಮಗೆ ಬದನೆಕಾಯಿಗೆಲ್ಲ ಕೊಯ್ಲಿಕ್ಕೆ ಸಿಗ್ತದೆ. ಈ ರೀತಿಯಾಗಿ ಬದನೆ ಗಿಡ ಇದ್ದರೆ ನಮಗೆ ವಾರಕ್ಕೆ ಒಮ್ಮೆ ಅಂತೆ ಬದನೆಕಾಯಿ ಕೊಯ್ಲಿಕ್ಕೆ ಸಿಗ್ತದೆ. ಹಾಗೆ ನಮ್ಮ ಮನೆಯಲ್ಲೇ ಬೆಳೆಸಿರುವಂಥ ಬದನೆಕಾಯಿ ತುಂಬಾ ರುಚಿಕರವಾಗಿರ್ತದೆ ಹಾಗೂ ಆರೋಗ್ಯಕರವಾದಂತಹ ಬದನೆಕಾಯಿ ಸಿಗಲಿಕ್ಕೆ ಸಹಾಯ ಆಗ್ತದೆ. ಇದಕ್ಕೆ ಯಾವುದೇ ರೀತಿಯ ಪರಾಗಸ್ಪರ್ಶ ಅವಶ್ಯಕತೆ ಇಲ್ಲ. ಆದರೂ ಕೆಲವೊಮ್ಮೆ ಪರಾಗಸ್ಪರ್ಶ ಮಾಡಿದರೆ ಹೂವೆಲ್ಲ ಉಳಿಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳ್ತಾರೆ. ತುಂಬ ಸುಲಭವಾಗಿ ಬೆಳೆಸ್ಕೊಳ್ಬೋದು ಬದನೆ ಗಿಡವನ್ನು, ತುಂಬ ಸುಲಭವಾಗಿ ಬೆಳೆಸ್ಕೊಳ್ಬೋದು. ನಿಮ್ಮ ಗಾರ್ಡನ್, ನಿಮ್ಮ ಟ್ಯಾರೆಸ್ನಲ್ಲಿ ಆದರೆ 2-3 ಗಿಡವನ್ನು ಮಾಡಿಕೊಳ್ಳಿ, ನಿಮ್ಮ ಮನೆ ಖರ್ಚಿಗೆ ತುಂಬಾ ಸಹಾಯ ಆಗ್ತದೆ. ಇನ್ನು ನೀವು ಈಗಾಗಲೇ ಬದನೆ ಗಿಡವನ್ನು ನೆಟ್ಟಿದ್ದೀರಿ, ನಿಮ್ಮ ಬದನೆ ಗಿಡ ದೊಡ್ಡದಾಗಿದೆ ಅಂತಂದರೆ ನೀವು ಅದನ್ನು ಕಟ್ಟಿಂಗ್ ಮಾಡಬೇಕು, ಪ್ರೂನಿಂಗ್ ಮಾಡಬೇಕು, ಅದರ ಗೆಲ್ಲುಗಳನ್ನೆಲ್ಲ ಸವರಬೇಕು. ಗೆಲ್ಲುಗಳನ್ನೆಲ್ಲ ಸವರಿ ಅದರ ಬುಡಕ್ಕೆ ಸ್ವಲ್ಪ ಗೊಬ್ಬರವನ್ನು ಕೊಡಬೇಕು. ಹಟ್ಟಿ ಗೊಬ್ಬರ ಇದ್ದವರು ದನದ ಸಗಣಿ ಗೊಬ್ಬರವನ್ನು ಹಾಕ್ಕೊಳ್ಬೋದು. ಇಲ್ಲ ಅಂತ ಆದವರು ನೀವು ಹೊರಗಿನಿಂದ ಮಾರುಕಟ್ಟೆಯಲ್ಲಿ ಸಿಕ್ಕಿದಂಥ ಯಾವುದೇ ಒಂದು ಗೊಬ್ಬರ ಸಿಗ್ತದಲ್ಲ, ಇವಾಗ ಸುಫಲ ಇರ್ಬೋದು ಅಥವಾ ಬೇವಿನ ಹಿಂಡಿ ಅಥವಾ ಹರಳಿಂಡಿ, ಈ ರೀತಿಯೆಲ್ಲ ನೆಲಕಡಲೆ ಹಿಂಡಿ. ನೆಲಕಡಲೆ ಹಿಂಡಿಯ ಗೊಬ್ಬರ ಅತ್ಯುತ್ತಮ ಉತ್ತಮವಾದಂತಹ ಗೊಬ್ಬರ ತರಕಾರಿ ಗಿಡಗಳಿಗೆ, ಅದರಲ್ಲೂ ಬದನೆಕಾಯಿ ಗಿಡಗಳಿಗೆ, ಬಸಳೆಗಳಿಗೆ, ಬಸಳೆ ಗಿಡಕ್ಕೆಲ್ಲ ನೆಲಕಡಲೆ ಹಿಂಡಿಯನ್ನು ಹಾಕುವಂಥದ್ದು. ಅದನ್ನು ಯಾವ ರೀತಿ ಹಾಕಬೇಕು ಅಂತಂದರೆ, ನೆಲಕಡಲೆ ಹಿಂಡಿಯನ್ನು ಒಂದು ಬಕೆಟಿಗೆ ಹಾಕಿ 1 ಕಿಲೋದಷ್ಟು ಹಾಕಿ ಅದನ್ನು ನೀರು ಹಾಕಿ ಒಂದು 4 ದಿವಸಗಳ ಕಾಲ ಅದು ನೀರಲ್ಲಿ ನೆನೆಬೇಕು. ನೀರಲ್ಲೇ ನೆಂತು ಕೊಳಿಲಿಕ್ಕೆ ಆರಂಭಿಸಬೇಕು. ಅದು ಹುಳಿ ಬರಲಿಕ್ಕೆ ಆರಂಭವಾಗಬೇಕು. ಹುಳಿ ಬಂದ ನಂತರ ಅದನ್ನು ನಾವು ತುಂಬಾ ತೆಳ್ಳಗೆ ಮಾಡಿಕೊಂಡು ಎಲ್ಲ ಗಿಡಗಳಿಗೆ ಹಾಕುವಂಥದ್ದು. ಈ ರೀತಿಯಾಗಿ ಪ್ರತಿ 15 ದಿವಸಕ್ಕೊಮ್ಮೆ ನೆಲಕಡಲೆ ಹಿಂಡಿಯ ನೀರನ್ನು ಹಾಕ್ತಾ ಬಂದರೆ ನಿಮ್ಮ ಗಿಡಗಳು ತುಂಬ ಆರೋಗ್ಯಕರವಾಗಿ ಬರಲಿಕ್ಕೆ ಹಾಗೆ ತುಂಬ ಕಾಯಿ ಹಿಡಿಲಿಕ್ಕೂ ಕೂಡ ಸಹಾಯ ಆಗ್ತದೆ.
ಈ ಬದನೆಕಾಯಿಯನ್ನು ತುಂಬ ಜನ ಇಷ್ಟಪಡೋದಿಲ್ಲ. ಯಾಕಂದರೆ ಈ ಬದನೆ ಸಾಂಬಾರೆಲ್ಲ ಮಾಡಿದರೆ ಯಾರು ಕೂಡ ಊಟ ಕೂಡ ಮಾಡೋದಿಲ್ಲ. ಇದರ ಸೇವನೆಯಿಂದ ಆರೋಗ್ಯದಲ್ಲಿ ಲಾಭ ಇದೆ. ಇದರಲ್ಲಿ ಅತ್ಯಗತ್ಯವಾಗಿರುವ ಖನಿಜಗಳು, ಜೀವಸತ್ವಗಳು, ನಾರಿನಾಂಶ ಬದನೆಯಲ್ಲಿದೆ. ಇದು ತ್ವಚೆಯನ್ನು ಕೂಡ ಬಲವಾಗಿಡ್ತದೆ ಅಂತ ಹೇಳ್ತಾರೆ. ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಕೂಡ ಇದು ಹೊಂದಿದೆ.
ಹೃದಯ ಆರೋಗ್ಯವನ್ನು ಕಾಪಾಡುವಂಥದ್ದು, ಮಿದುಳಿನ ಕಾರ್ಯವನ್ನು ಚುರುಕು ಮಾಡ್ತದೆ, ಹಾಗೆಯೇ ಸೋಂಕುಗಳಿಂದ ಮುಕ್ತಿ. ಹಾಗೆಯೇ ಇದು ಕೆಲವರಿಗೆ ನಂಜುಕಾರಕ ಅಂತ ಹೇಳ್ತಾರೆ. ನಂಜು ಅನ್ನು ಹೊಂದಿರುವಂಥ ತುರಿಕೆ ಇರುವವರು ಈ ಬದನೆಕಾಯಿಯನ್ನು ಸೇವಿಸಬಾರ್ದು ಅಂತ ಕೂಡ ಹೇಳುವುದನ್ನು ಕೇಳಿದ್ದೇವೆ. ಅದೇ ರೀತಿ ಅನೇಕ ಜನರಿಗೆ ಇದರಿಂದಾಗಿ ತುರಿಕೆ ಬರ್ತದೆ, ಅಲರ್ಜಿ ಆಗ್ತದೆ, ಅದಕ್ಕೋಸ್ಕರ ಬದನೆಕಾಯಿಯನ್ನು ತಿನ್ನೋದಿಲ್ಲ ಅಂತ ಹೇಳುವಂಥದ್ದು. ಆದರೆ ಅದರಲ್ಲಿ ಚರ್ಮದಲ್ಲಿ ಒಂದು ಚರ್ಮಕ್ಕೆ ಇದು ತುಂಬ ಕಾಳಜಿಯನ್ನು ವಹಿಸ್ತದೆ. ಹಾಗೆಯೇ ಕೂದಲಿನ ಆರೈಕೆಗೂ ಕೂಡ ಇದು ಒಳ್ಳೆಯದು. ಈ ರೀತಿಯಾಗಿ ಅನೇಕ ರೀತಿಯ ಪ್ರಯೋಜನ ಕೂಡ ಇದರಲ್ಲಿದೆ. ಧನ್ಯವಾದಗಳು ಸ್ನೇಹಿತರೆ.